ಸೊ ಇವತ್ತು ಭಾನುವಾರ ಆಗಿದ್ರಿಂದ ಡ್ಯೂಟಿನ ಆನ್ ಮಾಡಿ ಕಾಯ್ತಾ ಕೂತಿದ್ದೆ. ಯಾಕಂದ್ರೆ ಡ್ಯೂಟಿಗಳು ಬೀಳ್ತಾ ಇರ್ಲಿಲ್ಲ. ಇವತ್ತು ಖಾಕಿ ಹಾಕೊಂಡ್ ಬಂದಿಲ್ಲ, ದಯವಿಟ್ಟು ಕ್ಷಮಿಸಿ. ಇವತ್ತು ಅಮ್ಮ ಮೂರು ಶರ್ಟ್ ಅನ್ನು ಒಗೆಯಕ್ ಹಾಕಿದ್ರು. ಸೊ ಸ್ವಲ್ಪ ಹೊತ್ತಾದ್ಮೇಲೆ ಡ್ಯೂಟಿ ಬಂತು. ಫಸ್ಟ್ ಡ್ಯೂಟಿ ಪಿಕಪ್ ಮಾಡಕ್ ಹೋದಾಗ ಅವ್ರದ್ದು ಸ್ವಲ್ಪ ಲಗೇಜ್ ಕೂಡ ಜಾಸ್ತಿ ಇತ್ತು. ಅದಕ್ಕೆ ಆಯ್ತು ಅಂತ ಹಾಕೊಂಡು ಬಂದೆ. ಲಗೇಜ್ ಜಾಸ್ತಿ ಇದ್ದಾಗ ನಾವು ಪ್ಯಾಸೆಂಜರ್ ಹತ್ರ ಕೇಳ್ತೀವಿ, ಒಂದ್ 20 ರೂಪಾಯಿ ಎಕ್ಸ್ಟ್ರಾ ಕೊಡಿ ಅಂತ. ಕೆಲವೊಬ್ರು ಕೊಡಲ್ಲ, ಏನು ಮಾಡಕ್ಕಾಗಲ್ಲ. ಇವತ್ತು ಸಂಡೇ, ಎಲ್ಲೂ ಟ್ರಾಫಿಕ್ ಇರಲ್ಲ ಅನ್ಕೊಂಡೆ, ಬಟ್ ಟ್ರಾಫಿಕ್ ಇತ್ತು, ಏನು ಮಾಡಕ್ಕಾಗಲ್ಲ. ಅರ್ಧ ಗಂಟೆ ದಾರಿಗೆ ಆಲ್ಮೋಸ್ಟ್ ಏನಿಲ್ಲ ಅಂತಂದ್ರು 45 ನಿಮಿಷ ತಗಲ್ತು. ಇವತ್ತು ಒಂದು ಬುಕಿಂಗ್ ಬಂದಿತ್ತು ಅಂತ ನಾನು ಹೋಗಿ ಕಾಯ್ತಾ ಇದ್ದೆ. ಅಲ್ಲಿ ನೋಡಿದ್ರೆ ಪ್ಯಾಸೆಂಜರು ಟೂ ವೀಲರ್ನು ಕೂಡ ಬುಕ್ ಮಾಡಿದ್ದಾರೆ. ನನಗೆ ಗೊತ್ತಾಗ್ಲಿಲ್ಲ. ಅವ್ರು ಹೋದ ಮೇಲೆ ಕ್ಯಾನ್ಸಲ್ ಆಯ್ತು. ಅವಾಗ ನನಗೆ ಗೊತ್ತಾಯ್ತು. ಬೈಕ್ ಟ್ಯಾಕ್ಸಿನ ಬೆಂಗಳೂರಿಂದ ತೊಲಗ್ಸಕ್ ಆಗಲ್ಲ. ಕಾರಣ ಏನಪ್ಪಾ ಅಂತಂದ್ರೆ ನಮ್ಮ ಚಾಲಕರಲ್ಲಿ, ಫಸ್ಟ್ ಆಫ್ ಆಲ್ ಚಾಲಕರಲ್ಲಿ ಒಗ್ಗಟ್ಟಿಲ್ಲ. ಬೈಕ್ ಟ್ಯಾಕ್ಸಿ ವಿಚಾರವಾಗಿ ಒಂದು ಪೆಟಿಷನ್ ಮಾಡಿದ್ದೆ. ಅದಕ್ಕೆ ಸಪೋರ್ಟ್ ಮಾಡ್ರಪ್ಪ ಅಂತ ನಮ್ಮ ಚಾಲಕರಲ್ಲಿ ಕೇಳಿದಾಗ ಯಾರೂ ಸಪೋರ್ಟ್ ಮಾಡಲಿಲ್ಲ. ಅದೇ ನಾನು ರ್ಯಾಪಿಡೋ ಪ್ರಮೋಷನ್ ಮಾಡ್ತೀನಿ ಅಂತ ಮಾಡಿದ ವಿಡಿಯೋಗೆ ಬಂದಂತ ಕಮೆಂಟ್ಗಳು, ಆ ಬಾಬಾ, ಒಂದೊಂದು ಒಂದೊಂದು ಮುತ್ತು. ಇಲ್ಲಿ ಕಮೆಂಟ್ ಮಾಡಿದಂತ ಪ್ರತಿಯೊಬ್ಬನಿಗೂ ಕೊಡೋ ಉತ್ತರ ಏನಪ್ಪಾ ಅಂತಂದ್ರೆ, ನಾನು ಕಳೆದ 4-5 ದಿನದಿಂದ ವಿಡಿಯೋನ ಶೇರ್ ಮಾಡ್ತಾನೆ ಇದ್ದೀನಿ, ಬೈಕ್ ಟ್ಯಾಕ್ಸಿ ವಿಚಾರವಾಗಿ ಮಾತಾಡ್ತಾನೆ ಇದ್ದೀನಿ. ಯಾವೊಬ್ಬ ಕೂಡ ತನ್ನ ಅಕೌಂಟಲ್ಲಿ ಶೇರ್ ಮಾಡ್ಕೊಂಡಿಲ್ಲ. ನಾನು ರ್ಯಾಪಿಡೋ ಬಗ್ಗೆ ಪ್ರಮೋಷನ್ ಮಾಡ್ತೀನಿ ಅಂದ ತಕ್ಷಣ ಯಾವ ರೇಂಜ್ ಬಂದವರು ನೋಡಿ ಬಾಯಿ ಹರ್ಕೊಂಡು. ಅದೇ ನಾನು ಬೈಕ್ ಟ್ಯಾಕ್ಸಿ ವಿಚಾರವಾಗಿ ಬಂದ್ರಯ್ಯ ಒಗ್ಗಟ್ಟಾಗೋಣ ಅಂತ, ಯಾವೊಬ್ಬನು ಬರಕ್ ತಯಾರಿಲ್ಲ. ಇಲ್ಲೇನಿದಾರೋ 904 ಜನ, ಇವ್ರಿಗೆ ಮಾತ್ರ ನಾನು ಉತ್ತರ ಕೊಡ್ತೀನಿ. ಇನ್ಯಾವನೇ ಬಂದು ಬಾಯಿ ಪಡ್ಕೊಂಡ್ರು ನಾನು ಅವನಿಗೆ ಉತ್ತರ ಕೊಡಲ್ಲ. ವೋಟ್ ಮಾಡಿದ್ಯಾ, ಪ್ರಶ್ನೆ ಕೇಳು, ನಾನು ನಿನಗೆ ಉತ್ತರ ಕೊಡ್ತೀನಿ. ಇಲ್ಲ ಅಂತಂದ್ರೆ ಬಾಯಿ ಬಡ್ಕೊ.